ಹಾಯ್ ಗೆಳೆಯರೇ, ನಾನು ಸಚಿನ್, ಶಿವಮೊಗ್ಗದವನು. ಸದ್ಯ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು ಬೇರೆ ಸಿಟಿಯೊಂದರಲ್ಲಿ ವಾಸವಾಗಿದ್ದೇನೆ. ಒಂದೆರಡು ವರ್ಷಗಳು ಸಿಟಿಯಲ್ಲಿದ್ದ ನಾನು ಬಾಡಿಗೆ ಮನೆಯಲ್ಲಿ ಇದ್ದು ಬೇಸತ್ತು ಕೊನೆಗೆ ನಾನು ನನ್ನದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ನನ್ನ ಫ್ರೆಂಡ್ ಮನೆಯ ಪಕ್ಕದ ಮನೆಯನ್ನು ಖರೀದಿ ಮಾಡಿದ್ದೆ. ಅದರ ಸಾಲವನ್ನು ನಾನು ಲೋನ್ ಮೂಲಕ ತೀರಿಸುತ್ತಿದ್ದೆ. ಹೀಗಿದ್ದಾಗ ಅಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತೀನಿ. ನನ್ನ ಫ್ರೆಂಡ್ ಮನೆಯಲ್ಲಿ ಮೂವರು ಇದ್ದು ಅವರ ತಂದೆ ತೀರಿ ಹೋದಿದ್ದರು. ಅವರ ಮನೆಯಲ್ಲಿ ಇದ್ದದ್ದು ಮೂವರು ಮಹಿಳೆಯರು ಮಾತ್ರ, ಆದರೆ ಅವರು ತುಂಬಾ ದಯಾಳುಗಳಾಗಿದ್ದರು. ನನಗೆ ಯಾವಾಗಲೂ ಹೆಚ್ಚಾಗಿ ಅವರೇ ಊಟಕ್ಕೆ ಕೊಡುತ್ತಿದ್ದರು. ಎಷ್ಟೇ ಆಗಲಿ ನಾನು ಕಂಪನಿಯ ಸಹೋದ್ಯೋಗಿ ಕೂಡ ಆಗಿದ್ದರಿಂದ ನನ್ನ ಫ್ರೆಂಡ್ ಹೆಚ್ಚಾಗಿ ನನ್ನ ಜೊತೆಗೆ ಇರುತ್ತಿದ್ದರು. ಅವರ ತಾಯಿ ಕೂಡ ಏನು ಎಂದುಕೊಳ್ಳುತ್ತಿರಲಿಲ್ಲ. ಇನ್ನು ಅವರ ಅಕ್ಕ ಲಾವಣ್ಯ ಕೂಡ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ನಾವೆಲ್ಲ ಫ್ರೆಂಡ್ ರೀತಿಯಲ್ಲಿ ಇದ್ದೆವು. ಹೀಗಿದ್ದಾಗ ಒಂದು ದಿನ ನಾನು ಸುಮ್ಮನೆ ಕಾಫಿ ಕುಡಿಯುತ್ತಾ ಮನೆಯ ಕಂಪೌಂಡ್ ಹತ್ತಿರ ನಿಂತಿದ್ದೆ. ಆಗ ಲಾವಣ್ಯ, ಏನೋ ಸಚಿನ್, ಇವತ್ತು ಶನಿವಾರ ಅಲ್ವಾ, ಎಲ್ಲಿ ಸಿನಿಮಾಗೆ ಹೋಗಿಲ್ಲವಾ ಎಂದು ಕೇಳಿದರು. ನಾನು ಇಲ್ಲ, ಹೋಗಿಲ್ಲ ಎಂದು ಹೇಳಿದೆ. ಆಗ ಅವರು ಸರಿ, ಆಮೇಲೆ ಶಾಪಿಂಗ್ ಹೋಗ್ತಾ ಇದ್ದೀನಿ, ಬರ್ತೀಯಾ ಎಂದು ಕೇಳಿದರು. ನಾನು ಸರಿ ನೋಡೋಣ ಎಂದು ಹೇಳಿದೆ. ಸುಮಾರು ಒಂದು ಗಂಟೆ ನಂತರ ನಾನು ಸುಮ್ಮನೆ ಮೊಬೈಲ್ನಲ್ಲಿ ರೀಲ್ಸ್ ನೋಡುತ್ತಾ ಕೂತಿದ್ದೆ. ಆಗ ಲಾವಣ್ಯ ಬಂದು, ಇನ್ನೂ ರೆಡಿಯಾಗಿಲ್ಲವಾ, ನಡಿ ಶಾಪಿಂಗ್ ಹೋಗೋಣ ಎಂದು ಹೇಳಿದರು. ನಾನು ನೀನು ಹೋಗು ಎಂದು ಹೇಳಿದೆ. ಅವರು ನನ್ನನ್ನು ಹಿಡಿದು ಮೇಲೆ ಎಬ್ಬಿಸಲು ಯತ್ನಿಸಿದರು. ಮೊದಲ ಬಾರಿಗೆ ನನಗೆ ಅವರ ಸ್ಪರ್ಶದಿಂದ ಕರೆಂಟ್ ಹೊಡೆದಂತೆ ಆಯಿತು. ನಾನು ಕೈ ಬಿಡಿ, ಬರ್ತೀನಿ ಎಂದು ಹೇಳಿ ರೆಡಿಯಾದೆ. ಅವರನ್ನು ನೋಡೋಕೆ ಎರಡು ಕಣ್ಣು ಸಾಲದು. ಅವರ ಬಗ್ಗೆ ಹೇಳಬೇಕು ಎಂದರೆ ಮಾತು ಸಾಲಲ್ಲ. ಕೊನೆಗೆ ನಾನು ಸರಿ ನಡಿರಿ ಹೋಗೋಣ ಎಂದೆ. ಶಾಪಿಂಗ್ಗೆ ಕಾರ್ನಲ್ಲಿ ಹೋಗುತ್ತಿದ್ದೆವು. ಹೀಗೆ ಹೋಗುವಾಗ ನಾನು, ನೀನು ಪ್ರತಿಸಾರಿ ಟ್ರೆಕ್ಕಿಂಗ್ ಹೋಗ್ತಿದ್ದೆ ಅಲ್ವಾ, ಈ ವಾರ ಯಾಕೆ ಹೋಗಿಲ್ಲ ಎಂದಾಗ ಅವರು, ಇಲ್ಲ, ನನಗೆ ಬೇರೆ ಕೆಲಸ ಇತ್ತು, ಹೋಗೋಕೆ ಆಗಲಿಲ್ಲ. ಇವಾಗ ನನ್ನ ಫ್ರೆಂಡ್ಸ್ ಹೋಗಿರುವ ಸ್ಥಳ ತುಂಬಾ ಕಷ್ಟಕರವಾದದ್ದು, ಅದಕ್ಕೆ ಹೋಗಿಲ್ಲ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಆಮೇಲೆ ಶಾಪಿಂಗ್ ಮುಗಿಸಿ ವಾಪಸ್ ಏಳಕ್ಕೆ ಬಂದೆವು. ನಾನು ಟಿವಿ ನೋಡುತ್ತಾ ಕೂತಾಗ ಅವರು ನಮ್ಮ ಮನೆಗೆ ಬಂದರು. ನನ್ನ ಹಣೆಬರಹಕ್ಕೆ ನಾನು ಟಿವಿ ಚಾಲು ಮಾಡಿ ಮೊಬೈಲ್ನಲ್ಲಿ ಆ ಸಿನಿಮಾ ನೋಡ್ತಾ ಇದ್ದೆ. ನನ್ನ ಪುಣ್ಯ, ಹೆಡ್ಫೋನ್ ಹಾಕಿಕೊಂಡಿದ್ದೆ. ಅವರು ಒಮ್ಮೆಲೆ ಬಂದು, ಏನು ಮಾಡ್ತಾ ಇದ್ದೀಯಾ ಸಚಿನ್ ಎಂದು ಬಿಟ್ಟರು. ನಾನು ಇದ್ದಕ್ಕಿದ್ದಂತೆ ಮೊಬೈಲ್ ಬಂದ ಮಾಡಿ ಹಾಗೆ ಸುಮ್ನೆ ಆಫೀಸ್ ಮೇಲೆ ಚೆಕ್ ಮಾಡ್ತಾ ಇದ್ದೆ ಎಂದಾಗ ಸರಿ ಎಂದರು. ಆಮೇಲೆ ನಾನು ಏನು ಈ ಹೊತ್ತಿನಲ್ಲಿ ಎಂದಾಗ ಅವರು, ಏನಿಲ್ಲ, ಸುಮ್ನೆ ಬೇಜಾರಾಗಿತ್ತು, ಮನೆಯಲ್ಲಿ ಅದೇ ಧಾರಾವಾಹಿ ಹಾಕಿಕೊಂಡು ಕೂತಿರ್ತಾರೆ, ಅದಕ್ಕೆ ಈ ಕಡೆ ನೀನು ಏನು ಮಾಡ್ತಾ ಇದ್ದೀಯಾ ನೋಡೋಕೆ ಬಂದೆ ಎಂದರು. ನಾನು ನಾನು ಬೇಜಾರಾಗಿತ್ತು, ಸುಮ್ನೆ ಸಿನಿಮಾ ನೋಡ್ತಾ ಇದ್ದೆ ಎಂದು ಹೇಳಿದೆ. ಆಮೇಲೆ ಅವರು, ಹೌದು, ಇವತ್ತು ಏನು ಮಾಡಿದ್ದೀಯಾ ಊಟಕ್ಕೆ ಎಂದು ಕೇಳಿದರು. ನಾನು ನೋಡಬೇಕು ಎಂದು ಹೇಳಿ, ನೀವೇನು ಮಾಡಿದ್ದೀರಾ ಇವತ್ತು ವಿಶೇಷ ಎಂದು ಕೇಳಿದೆ. ಅವರು ಏನಿಲ್ಲ ಎಂದರು. ಆಮೇಲೆ ನಾನು ಮತ್ತು ಅವರು ಇಬ್ಬರು ಸೇರಿ ಮಾತನಾಡುತ್ತಾ ಹಾಗೆ ಕುಳಿತಾಗ ಯಾವುದೋ ವಿಷಯಕ್ಕೆ ಪ್ರೀತಿ ಪ್ರೇಮದ ವಿಚಾರ ಬಂತು. ಆಗ ಅವರು, ಯಾರನ್ನಾದರೂ ಲವ್ ಮಾಡಿದ್ದೀಯಾ, ಅದರ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಎಂದು ಕೇಳಿದರು. ಅದೆಲ್ಲ ಹಾಳು, ಸುಮ್ಮನೆ ಕಾಟಾಚಾರಕ್ಕೆ ಪ್ರೀತಿ ಮಾಡ್ತಾರೆ, ಎಲ್ಲರೂ ದುಡ್ಡು ಇದ್ದರೆ ದುನಿಯಾ ಗೊತ್ತಾ ಎಂದು ಹೇಳಿದೆ. ಆಗ ಅವರು, ಅದು ಸರಿಬಿಡು, ಇವಾಗಿನವರಿಗೆ ಬುದ್ಧಿ ಇಲ್ಲ, ಸುಮ್ಮನೆ ಮೂರು ನಿಮಿಷಕ್ಕೋಸ್ಕರ ಮೂವತ್ತು ವರ್ಷದ ಜೀವನ ಹಾಳು ಮಾಡಿಕೊಳ್ಳುತ್ತಾರೆ ಎಂದರು. ನಾನು ಹೌದು ಎಂದು ಹೇಳಿದೆ. ಆಮೇಲೆ ಅವರು ನೇರವಾಗಿ, ಸಚಿನ್ ನೀನು ಯಾರು ನನ್ನನ್ನು ಪ್ರೀತಿ ಮಾಡಿಲ್ಲ ಎಂದು ಕೇಳಿದಾಗ ನಾನು, ಇಲ್ಲ ಇಲ್ಲ, ಪ್ರೀತಿ ಎಂದರೆ ನನಗೆ ಅಷ್ಟಕ್ಕಷ್ಟೇ. ಯಾಕಂದರೆ ನಾನು ಈ ವಿಚಾರದಲ್ಲಿ ತುಂಬಾ ನಿಷ್ಠುರ. ಏಕೆಂದರೆ ನಾನು ಪ್ರೀತಿ ಭಾವನೆ ಆ ಇದೆಲ್ಲಕ್ಕಿಂತ ನೇರವಾಗಿ ಏನು ಬೇಕೋ ಅದರ ಮೇಲೆ ಫೋಕಸ್ ಮಾಡ್ತೀನಿ. ಸುಮ್ನೆ ಪ್ರೀತಿ ಮಾಡಿ ಸಮಯ ಹಾಳು ಮಾಡಲ್ಲ, ನೇರವಾಗಿ ಅದನ್ನ ಮಾಡೋನು, ಅದರಲ್ಲಿ ದುಃಖ ಇರೋದು ಇಲ್ಲ, ಕೆಲಸ ಆದ ಮೇಲೆ ಮುಗೀತಪ್ಪ, ನಮ್ಮ ದಾರಿ ನಮಗೆ ಎಂದು ಹೇಳಿದೆ. ಆವಾಗ ಅವರು ಹಾಗಂದರೆ ಎಂದು ಕೇಳಿದಾಗ ನಾನು ಏನೂ ಇಲ್ಲ ಎಂದು ಹೇಳಿದೆ. ಆಗ ಅವರು ಪರವಾಗಿಲ್ಲ ಹೇಳು ಎಂದಾಗ ನಾನು ಅಲ್ಲಿ ಇಲ್ಲಿ ಸುತ್ತಾಡಿ ಹಣ ಹಾಳು ಸಮಯ ಹಾಳು ಮಾಡುವ ಬದಲು ನೇರವಾಗಿ ಇಬ್ಬರು ಏಕಾಂತದಲ್ಲಿ ಒಂದಾಗುವುದು. ಇದರಲ್ಲಿ ಯಾವುದೇ ಭಾವನೆಗಳಿಗೆ ಬೆಲೆ ಇರಲ್ಲ, ಕೆಲಸ ಮುಗಿಯಿತು ಅಂದರೆ ತಮ್ಮ ಪಾಡಿಗೆ ತಾವು ಇದ್ದು ಬಿಡೋದು ಎಂದು ಹೇಳಿದೆ. ಆಗ ಅವರು ಹೌದು, ನಿನ್ನ ಮಾತು ಅರ್ಥ ಇದೆ ಎಂದರು. ಆಗ ನಾನು, ಇವಾಗ ನಾವಿಬ್ಬರೂ ಪರಿಚಯ ಇದ್ದೀವಿ ಅಲ್ವಾ, ನಮಗೆ ಬೇಕಾದಾಗ ನಾವು ಸೇರೋದು ಅಷ್ಟೇ ತಿಳಿತಾ ಎಂದೆ. ಅವರು ಅರ್ಥ ಆಯಿತು ಎಂದು ಹೇಳಿದರು. ಆಮೇಲೆ ಅವರು ಬರ್ತೀನಿ ತಾಳು ಎಂದು ಹೇಳಿ ಅಡುಗೆ ಮನೆಗೆ ನೀರು ಕುಡಿಯಲು ಹೋದರು. ಆಗ ನಾನು ನನಗೂ ಸ್ವಲ್ಪ ಕುಡಿಯೋಕೆ ನೀರು ತಗೊಂಡು ಬಾ ಎಂದು ಹೇಳಿದೆ. ಆಮೇಲೆ ಅವರು ಏನೋ ವಿಚಾರ ಮಾಡುತ್ತಾ ಒಳಗೆ ಹೋಗಿ ನೀರು ತಂದುಕೊಟ್ಟರು. ಹೀಗೆ ನಾವು ಮಾತನಾಡಿದ ಸುಮಾರು ಹದಿನೈದು ದಿನ ಆದ ಬಳಿಕ ಒಂದು ದಿನ ಅವರು ನನ್ನ ಬಳಿ ಬಂದು, ಸಚಿನ್, ನಾನು ನಿನಗೆ ಏನೋ ಒಂದು ಕೇಳ್ತೀನಿ, ನೇರವಾಗಿ ಹೇಳು ಎಂದರು. ನಾನು ಸರಿ ಎಂದು ಹೇಳಿದೆ. ಆಗ ಅವರು ಏನೋ ಕೇಳುತ್ತೇನೆ, ಇಲ್ಲ ಅನ್ನಬಾರದು ಎಂದರು. ನಾನು ಸರಿ ಹೇಳು ಎಂದಾಗ ಅವರು ಈಗ ಈಗ ಅ ಎನ್ನುತ್ತಾ ಇದ್ದರು. ಆಮೇಲೆ ಅದೇನು ನೇರವಾಗಿ ಹೇಳು, ಸುಮ್ಮನೆ ಯಾಕೆ ಏನೇನೋ ಒಬ್ಬರೇ ವಿಚಾರ ಮಾಡ್ತೀರಾ ಎಂದು ಹೇಳಿದಾಗ ಅವರು, ಮೊನ್ನೆ ಒಂದಿಷ್ಟು ದಿನ ಮುಂಚೆ ನೀನು ಒಂದು ವಿಷಯದ ಬಗ್ಗೆ ಹೇಳಿದೆ ಅಲ್ವಾ ಎಂದರು. ಆಗ ನಾನು, ಅಯ್ಯೋ, ದಿನ ನೂರಾರು ವಿಚಾರ ಹೇಳ್ತೀನಿ, ಅದರಲ್ಲಿ ಯಾವುದು ಹೇಗೆ ನನಗೆ ನೆನಪು ಇರುತ್ತೆ, ನೀನೇ ಹೇಳು ಎಂದಾಗ ಅವರು, ಏನಿಲ್ಲ, ನಾನು ನೀನು ಇಬ್ಬರು ಎನ್ನುತ್ತಾ ಇದ್ದರು. ನಾನು ಮುಂದೆ ಹೇಳು ಎಂದೆ. ಆಗ ಅವರು, ನನಗೂ ಯಾರ ಮೇಲೆ ಪ್ರೀತಿ ಇಲ್ಲ, ಆದರೆ ಮೊನ್ನೆ ನೀನು ಹೇಳಿದೆ ಅಲ್ವಾ, ಆ ವಿಷಯದ ಬಗ್ಗೆ ನಾನು ಸುಮ್ಮನೆ ವಿಚಾರ ಮಾಡ್ತಾ ಇದ್ದೆ. ನಾನು ನೀನು ಯಾಕೆ ಏಕಾಂತದಲ್ಲಿ ಇರಬಾರದು ಎಂದು ಹೇಳಿದರು. ಅದನ್ನು ಕೇಳಿ ನನಗೆ ಶಾಕ್ ಎನಿಸಿಬಿಟ್ಟಿತು. ಆಮೇಲೆ ನಾನು ಸುಧಾರಿಸಿಕೊಂಡು, ನೋಡು, ಇದೆಲ್ಲ ಬಾಯಲ್ಲಿ ಹೇಳೋ ಮಾತಲ್ಲ, ಅಲ್ಲದೆ ನಮ್ಮ ಮನೆಯವರು ನಿಮ್ಮ ಮನೆಯವರೂ ಪರಿಚಯ ಇದ್ದಾರೆ, ಆಮೇಲೆ ಏನಾದರೂ ತೊಂದರೆ ಆದರೆ ಕಷ್ಟ ಎಂದು ಹೇಳಿದೆ. ಆವಾಗ ಅವರು, ನಾನು ಯೋಚನೆ ಮಾಡಿಯೇ ನಿನಗೆ ಈ ಬಗ್ಗೆ ಕೇಳ್ತಾ ಇದ್ದೀನಿ, ನೀನು ಏನು ಹೇಳ್ತೀಯ ಎಂದರು. ನಾನು ನನಗೇನು ತೊಂದರೆ ಇಲ್ಲ ಎಂದ ಕೂಡಲೇ ಮೇಲೆ ಬಂದರು. ಆವಾಗ ನಾನು ಸಾವಧಾನ ಸಾವಧಾನ, ಹೀಗೆಲ್ಲ ಮಾಡಿದರೆ ಹೇಗೆ ಎಂದು ಹೇಳಿದೆ. ಆಗ ಅವರು, ಇವಾಗ ನಿಧಾನವಾಗಿಯೇ ಈ ಕೆಲಸ ಇಪ್ಪತ್ತೇಳು ವರ್ಷದಿಂದ ಆಗಿಲ್ಲ, ಇನ್ನೂ ನಿಧಾನ ಮಾಡಿದರೆ ನನ್ನ ಕತೆ ಮುಗಿಯುತ್ತೆ ಎಂದು ಹೇಳಿದರು. ಅಷ್ಟೊತ್ತಿಗೆ ನಮ್ಮ ಮನೆ ಗೆಟ್ ಶಬ್ದ ಆಯಿತು. ಆಗ ಅವರು ಟಿವಿ ನೋಡುತ್ತಾ ಕುಳಿತರು. ನಾನು ನನ್ನ ಮೊಬೈಲ್ನಲ್ಲಿ ಏನೋ ಮಾಡುವವರ ತರ ಕೂತೆ. ಅದೇ ಹೊತ್ತಿಗೆ ಅವರ ಅಮ್ಮ, ಸಚಿನ್, ಇದು ಯಾಕೋ ಫೋನ್ ಏನೋ ಸಮಸ್ಯೆ ಮಾಡ್ತಾ ಇದೆ ಎನ್ನುತ್ತಾ ಬಂದರು. ಇವರನ್ನು ನೋಡಿ ನಾನು, ನಿನ್ನ ಎಲ್ಲಿ ಅಂತ ಹುಡುಕೋದು, ನೀನು ಇಲ್ಲಿ ಟಿವಿ ನೋಡ್ತಾ ಕೂತಿದ್ದೀಯಾ, ನಡಿ ಮನೆಗೆ ಎಂದರು. ನಾನು ಫೋನ್ ಚೆಕ್ ಮಾಡಿ, ಫೋನ್ ಫಾರ್ಮ್ಯಾಟ್ ಮಾಡಿ ಎಲ್ಲ ಸರಿ ಮಾಡಿದೆ. ಆಮೇಲೆ ಅವರಿಬ್ಬರು ಸೇರಿಕೊಂಡು ತಮ್ಮ ಮನೆಗೆ ಹೋದರು. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಿದ್ದೆ. ಹೀಗೆ ಇಬ್ಬರೂ ಕೂಡ ಸರಿಯಾದ ಅವಕಾಶಕ್ಕೆ ಕಾಯುತ್ತಿದ್ದೆವು. ಆದರೆ ಇದೇ ಹೊತ್ತಿನಲ್ಲಿ ಅವರ ಮದುವೆ ಮಾತುಕತೆ ಶುರುವಾಗಿ ಬಿಟ್ಟಿತು. ಅವರು ಕೂಡ ಮದುವೆಗೆ ಸಿದ್ಧ ಇರಲಿಲ್ಲದಿದ್ದರೂ ಅವರನ್ನು ಮದುವೆಗೆ ಒಪ್ಪಿಸಿದ್ದರು. ನನಗೆ ಆಮೇಲೆ ಇದರ ಬಗ್ಗೆ ಗೊತ್ತಾಗಿತ್ತು. ನನಗೇನು ಬೇಜಾರು ಆಗಿರಲಿಲ್ಲ, ಆದರೆ ಅವರಿಗೆ ಸ್ವಲ್ಪ ಬೇಜಾರಾಗಿತ್ತು. ಅವರು ಒಂದು ದಿನ ಬಂದು ನನಗೆ ಮನೆಯಲ್ಲಿ ಹುಡುಗನ್ನು ನೋಡಿದ್ದಾರೆ ಎಂದರು. ಆಗ ನಾನು ಮತ್ತೆ ಎಲ್ಲರೂ ಜೀವನದಲ್ಲಿ ಸೆಟಲ್ ಆಗಲೇಬೇಕು ಅಲ್ವಾ ಎಂದು ಕೇಳಿದೆ. ಆಗ ಅವರು, ನನ್ನ ಪರಿಸ್ಥಿತಿ ಯೋಚನೆ ಮಾಡು, ನನ್ನ ವಿಷಯ ಅಂದರೆ ನಿನಗೆ ತಮಾಷೆ ಅಲ್ವಾ ಎಂದರು. ಆಗ ನಾನು ಇವಾಗ ಏನಾಗಿದೆ ಎಂದಾಗ ಅವರು, ಅವತ್ತು ಆ ಘಟನೆ ನಡೆದ ಮೇಲೆ ನನಗೆ ನಿನ್ನ ಮೇಲೆ ಯಾವುದೇ ಭಾವನೆ ಇಲ್ಲವಾ ಎಂದು ಕೇಳಿದರು. ಆಗ ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಈ ವಿಷಯದಲ್ಲಿ ಭಾವನೆಗಳಿಗೆ ಬೆಲೆ ಇಲ್ಲ ಎಂದಾಗ ಅವರು ಅಲ್ಲಿಂದ ಹೊರಟು ಹೋದರು. ಆದರೆ ಈ ಹಿಂದೆ ನಡೆದ ಘಟನೆಯಿಂದ ನಾನು ಹೇಗಾದರೂ ಮಾಡಿ ಅದನ್ನು ಪಡೆಯಬೇಕು ಎಂದು ನಿರ್ಧಾರ ಮಾಡಿದೆ. ಹೀಗೆ ಎರಡು ದಿನ ಆದ ಮೇಲೆ ಮೊದಲಿನಂತೆ ಮತ್ತೆ ಮಾತಾಡೋಕೆ ಶುರು ಮಾಡಿದೆವು. ಆಮೇಲೆ ಒಂದು ದಿನ ಎಲ್ಲವೂ ಹತ್ತಿರ ಇದ್ದಾಗ ಏನೋ ಕೊಡೋಕೆ ಅಂತ ನಮ್ಮ ಮನೆಗೆ ಬಂದಿದ್ದರು. ಆಗ ನಾನು, ಏನು?
ಫಂಕ್ಷನ್ನಲ್ಲಿ ಫುಲ್ ಬಿಸಿನ ಎಂದು ಕೇಳಿದೆ. ಆಗ ಅವರು ಏನಿಲ್ಲ ಎಂದರು. ಕೂಡಲೇ ನಾನು ಸರಿ, ಇವಾಗ ಮೊನ್ನೆ ಬಿಟ್ಟಿದ್ದ ಕೆಲಸ ಮಾಡೋಣ ಎಂದು ಕೇಳಿದೆ. ಆಗ ಅವರು ಇವಾಗ ತಪ್ಪು ಅಲ್ವಾ ಎಂದರು. ಆಗ ನಾನು ಮೊದಲೇ ಹೇಳಿದ್ದೇನೆ ಅಲ್ವಾ, ಇದು ಕೇವಲ ಈ ಕ್ಷಣಕ್ಕೆ ಮಾತ್ರ ಸಂಬಂಧಪಟ್ಟದ್ದು ಎಂದಾಗ ಅವರು ಏನೋ ಯೋಚನೆ ಮಾಡಿದಂತೆ ತೋರಿತು. ಆಮೇಲೆ ನಾನು ಕೂಡಲೇ ಸಿಕ್ಕಿದ ಸಮಯ ಬಳಸಿಕೊಂಡು ಅಲ್ಲಿಯೇ ಆ ಕೆಲಸ ಶುರು ಮಾಡಿ ಮಾಡಿದೆ. ಮೊದಲಿಗೆ ಅವರು ಏನು ಗೊತ್ತಿಲ್ಲದಂತೆ ಇದ್ದರೂ ಸಹ ಆಮೇಲೆ ಅವರೇ ಆ ಕೆಲಸವನ್ನು ಪೂರ್ತಿ ಮಾಡಿಬಿಟ್ಟರು. ಆಮೇಲೆ ಅವರು thanks ಎಂದಾಗ ಇದಕ್ಕೆಲ್ಲ ಯಾಕೆ, ಇನ್ನು ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ ಎಂದಾಗ ಅವರು ನಕ್ಕು ಸುಮ್ಮನಾಗಿ ಬಿಟ್ಟರು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ಕತೆಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.